ಈ ರಿವರ್ಸ್ ಇನ್ಕ್ಲೈನ್ಡ್ ಇಂಜಿನ್ನು. ಸೊ ಎಲ್ಲ ಗಾಡಿಲೂ ಇಂಜಿನ್ ಹಿಂಗಿರುತ್ತಲ್ಲ, ಇದರಲ್ಲಿ ಹಿಂಗಿದೆ. ಸೊ ಅದು ಡ್ಯಾಡಿ, ಇದು ಮಗು. ಇದು ಬ್ರದರ್ ಮುಳ್ಳಯ್ಯನಗಿರಿ ಮೇಲೆ ಹೋಗ್ಬೇಕಾ? ಇದು ಮುಳ್ಳಯ್ಯನಗಿರಿ ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾ?
ಹಿಂಗೆ ಮುಳ್ಳಯ್ಯನಗಿರಿ ಹಿಂಗೆ.
ಬಟ್ ಇಲ್ಲಿ ಟೈಗರ್ ಇದೆಯಾ ಸರ್ ಇಲ್ಲಿ ಒಳಗಡೆ? ಇದು ನಮ್ಮ ಕೆಲವು ವ್ಲಾಗರ್ಸು ಮಾಡಿರೋ ಬ್ಲಂಡರ್ ಅಂತೆ ಇದು. ಫೈನಲಿ ಬೋಣಿ ಮಾಡೇ ಬಿಟ್ವಿ. ಈ ವರ್ಷದ ಮಾನ್ಸೂನ್ ರೈಡು ಇವಾಗ ಚಾಲತಿ ಆಯಿತು. ಇನ್ನೂ ಜೋರಾಗಿ ಬರ್ಬೇಕು ಮಳೆ ಆದರೆ. ಇನ್ನೇನು ಬರ್ತಾ ಇದೆ ನಮ್ಮ ಸ್ಟೇ. ಏನು ಗುರು ವ್ಯೂ ಇದು. ಸ್ಟೇ ಕೂಡ ಒಳ್ಳೆ ಜಾಗದಲ್ಲೇ ಮಾಡಿಕೊಟ್ಟಿದ್ದಾರೆ ನಮ್ಮ ಸೃಜನ್ ಅವರು. ಟ್ರಾವೆಲ್ ಅವೇ. ನಾವು ಚಿಕ್ಕಮಂಗ್ಳೂರ್ಗೆ ಯಾವಾಗ ಬಂದರೂ ನಾವು ಅವ್ರಿಗೆ ಫೋನ್ ಹೊಡೆಯೋದು. ನೋಡಿ, ಇದು ಯಾವುದೋ ರಘುರಾಮ್ ಸ್ಟೇ ಅನ್ಕೊತೀನಿ ಇದ್ರ ಹೆಸರು. ಸಖತ್ತಾಗೈತೆ ಗುರು. ಓ ನೈಸ್. ಓ ನಾಯಿ ಮರಿಗಳು ನೋಡಿ ಎಷ್ಟೊಂದು. ರಘುರಾಮ್ ಅನ್ಸುತ್ತೆ ಹೆಸರು. Home stay. ವಾಡ ಕ್ರೇಜಿ ವ್ಯೂ ಅಲ್ಲ, ವ್ಯೂ ಸಖತ್ತಾಗಿದೆ. ಆಲ್ ಕ್ರೆಡಿಟ್ಸ್ ಟು ನಮ್ಮ ಸೃಜನ್. ಖಾರ ಏ ಏಯ್ ಹೋಗತ್ತೆ ಬಾರ ನಾಳೆ. ಒಂಥರ ಕಲರ್ ಎದ್ದಿ ಕಾಣಿಸ್ತೈತಿ ರೆಡ್ಡು ರೆಡ್ಡು ಆ ಬ್ಲೂ.
ಅಮ್ಮ ಹತ್ರ ನೀವು ಮಾತಾಡಿದ್ರಾ? ಕಾರಲ್ಲಿ ಹೋದ್ರಲ್ಲ, ಅವರೇ ಓನರ್ ಅಂತೆ. ಅವರು ಎಲ್ಲ ರೆಡಿ ಇದೆ, ಅವ್ರು 9:30ಗೆ ಬರ್ತಾರಂತೆ.
The next day.
Good morning Karnataka. ಇವತ್ತು ಹೊರಟಿದ್ದೀವಿ ಚಿಕ್ಕಮಗಳೂರಿಂದ Udupi. But that will happen in second half. So ಈಗೇನು ಮಾಡ್ತೀವಿ, ಫಸ್ಟ್ ಹಾಫಲ್ಲಿ ಮುಳ್ಳಯ್ಯನಗಿರಿ ಮತ್ತು ಭದ್ರಾ ಮಾಡೋಣ ಅಂತ ಅನ್ಕೊತಾ ಇದ್ದೀವಿ, ಇಲ್ಲಿಂದ ಹತ್ರನೇ. ಸೊ ಟೋಟಲ್ ನಮ್ದು ಐಟ್ನರಿ 4 ಅವರ್ಸ್ ಪ್ಲ್ಯಾನ್ ಇದೆ. ಹೋಗ್ಬಿಟ್ಟು ವಾಪಸ್ ಬಂದ್ಬಿಡೋದು. ಇವಾಗ ಟೈಮ್ ಒಂದು 9:30. Let's move.
ಸೊ ಈ ಹೋಮ್ ಸ್ಟೇ ಸಖತ್ತಾಗಿದೆ ಆ್ಯಕ್ಚುಲಿ. ಫುಡ್ಡು ಎಲ್ಲನೂ ಇವ್ರದ್ದು ಕೋರ್ಡಿನೇಷನ್ನು ಎಲ್ಲ ಸೂಪರಾಗಿದೆ. ರಘುರಾಮ್ ಹೋಮ್ ಸ್ಟೇಸ್ ಅಂದ್ಬಿಟ್ಟು ಇದು. ಚೆಕ್ ಮಾಡಿ, ನಾನು ಲೊಕೇಶನಲ್ಲಿ ಇದು ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಮುಳ್ಳಯ್ಯನಗಿರಿ ಈ ಕಡೆ ಎಲ್ಲಾದರೂ ಬರ್ತಾ ಇದ್ದೀರಾ ಅಂದರೆ ಇಲ್ಲಿ ಉಳ್ಕೊಳ್ಳೋಕೆ ಇದು ವೆರಿ ಗುಡ್ ಚಾಯ್ಸ್. ತುಂಬ ಚೆನ್ನಾಗಿದೆ ಇವ್ರದ್ದು ಕೋರ್ಡಿನೇಷನ್ ಎಲ್ಲ. ಸೊ ಇಲ್ಲಿ ಆ್ಯಕ್ಚುಲಿ ಓನರ್ ಇರ್ತಾರೆ, ಗೆಸ್ಟ್ ಹೌಸ್ ಬಂದು ಅಲ್ಲಿದೆ. ಸೊ ನಮ್ಮದು view, direct view, mountain view room ತುಂಬ ಚೆನ್ನಾಗಿದೆ. At a time probably 4, 4, 8, ಒಂದು 8ರಿಂದ 10 ಜನ ಬರ್ಬೋದು ಅಂತ ಅನ್ಕೊತೀನಿ. Not sure, you guys check it out. So ಇವತ್ತು ಸ್ವಲ್ಪ ಆಫ್ ರೋಡ್ ಪ್ಲ್ಯಾನ್ಸ್ ಇದೆ, ಅದಕ್ಕೆ ನಮ್ಮ ಗಜಾದು ಬಾಕ್ಸ್ಗಳು ಎಲ್ಲ ಇಲ್ಲೇ ಶೆಡ್ ಮಾಡಿಬಿಟ್ಟು R3 ಕೂಡ ಇಲ್ಲೇ ಶೆಡ್ ಮಾಡ್ತಾಯಿದ್ದೀವಿ. R3 ಅಲ್ಲಿ ಕಷ್ಟ ಆಗುತ್ತೋ ಅದು ಅಂದ್ಬಿಟ್ಟು ಮಿಕ್ಕಿದ 3 ADVಗಳನ್ನ ಎತ್ಕೊಂಡು ಹೋಗೋದು. ಅವನಾ ಒಳ್ಳೆ ಗಾಡಿ ಗುರು, ತುಂಬ ಸ್ಲೀಕಾಗಿ. ಜಸ್ಟ್ 169.5 kilos ಅಷ್ಟೇ, 170 ಅಂದ್ಕೊಳ್ರಿ. 170 kilos weight with full tank fuel. ಸಿಕ್ಕಾಪಟ್ಟೆ ಲೈಟ್ ವೆಯ್ಟು, ನಿಂಬಲಾಗಿದೆ ಗಾಡಿ. ಗ್ರೌಂಡ್ ಕ್ಲಿಯರೆನ್ಸ್ ನೋಡಿ, ನಮ್ಮ GS ಇದು ಒಂದೇ 220 mm ಇದೆ. ಅದು ಇನ್ನೊಂದು ಚೂರು ಮೇಲೆ ಹೋಗುತ್ತೆ ಸಸ್ಪೆನ್ಷನ್ ಎಲ್ಲ ಅದು ಹೈ ಇಟ್ಕೊಂಡ್ರೆ. ಬಟ್ ಇದು 220 mm ಇದೆ ಗ್ರೌಂಡ್ ಕ್ಲಿಯರೆನ್ಸು, ಬೇಜಾನ್ ಆಗೋಯ್ತು. Front 19 inch wheels, 110 section, rear 17 inch wheel, 150 section tyre. So ಇದರಲ್ಲಿ ಹೆಂಗೆ ಅಂದರೆ ಈ ರಿವರ್ಸ್ ಇನ್ಕ್ಲೈನ್ಡ್ ಇಂಜಿನ್ನು. ಸೊ ಎಲ್ಲ ಗಾಡಿಲೂ ಇಂಜಿನ್ ಹಿಂಗಿರುತ್ತಲ್ಲ, ಇದರಲ್ಲಿ ಹಿಂಗಿದೆ. ಸೊ ನಿಮ್ಮದು RR 310, G310R ಇವೆಲ್ಲ ಸೇಮ್, TVS ಮತ್ತು BMW ಎಲ್ಲ ಒಂದೇ ಇಂಜಿನೇ. 313 cc, 34 horse power, 28 Nm torque. So ಇದೆಲ್ಲ ಮುಂಚೆನೇ ಹೇಳಿದ್ದೀನಿ ಅನ್ಕೊತೀನಿ ನಿಮಗೆ. ಸೊ ಇದು ಅದೇ BS6 ವೇರಿಯಂಟೆ. ಸಖತ್ತಾಗಿದೆ ಗುರು ಗಾಡಿ. ಹೈವೇಲಿ ಆರಾಮಾಗಿ 130 140 ಮೇಂಟೈನ್ ಮಾಡ್ಬೋದು. ನನ್ನ ವೇಟಿಗೇನೆ 140 ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಇದು 6th ಗೇರಲ್ಲಿ ಕ್ರೂಸ್ ಮಾಡ್ತೀರಾ ಅಂದರೆ ಒಳ್ಳೆ ಮೈಲೇಜ್ ಕೂಡ ಬರುತ್ತೆ. ಬಟ್ ಏನಂದರೆ ಫ್ಯೂಲ್ ಟ್ಯಾಂಕ್ ಕಮ್ಮಿ, ಇದು 11.5 ಲೀಟರ್ಸ್ ಅಷ್ಟೇ. ಬಟ್ ಮೈಲೇಜ್ ಜಾಸ್ತಿ ಕೊಡೋದ್ರಿಂದ ನಿಮಗೆ ಅಷ್ಟೊಂದು ಸ್ಟಾಪ್ ಮಾಡೋ ಅವಶ್ಯಕತೆ ಬರೋಲ್ಲ ಫ್ಯೂಲ್ಗೆ. ಈ ಸೆಗ್ಮೆಂಟ್ಗೆ ಇದು ತುಂಬ ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ ಗಾಡಿ. ಸಸ್ಪೆನ್ಷನ್ ಟ್ರಾವೆಲ್ ಕೂಡ ನೋಡಿ 180 mm front back. Plus ಈ ಕಲರ್ ಸಖತ್ತಾಗಿದೆ, ರ್ಯಾಲಿ. ಸೊ ಇದರಲ್ಲಿ ಕಾಸ್ಮಿಕ್ ಬ್ಲ್ಯಾಕ್ 3 ಅಂತ ಬರುತ್ತೆ, ಅದು ಸ್ವಲ್ಪ ರೇಟ್ ಕಮ್ಮಿ, 336 ಏನೋ ಇದೆ ಅದು. ಎಕ್ಸ್ ಶೋರೂಮ್ ಗೊತ್ತಿಲ್ಲ, ಬಟ್ ಅದು 427 ಆನ್ ರೋಡು, ಇದು 434 ಆಗುತ್ತೆ. ಈ ಕಲರು, ಇದು ರ್ಯಾಲಿ ಕಲರ್, ಇದು ಸ್ಪೋರ್ಟ್ ಅವ್ರ ರ್ಯಾಲಿ ಕಲರ್ ಅಂತಾರೆ ಇದನ್ನು. Thanks to BMW, thanks to ನಮ್ಮ ಚಂದನ್ ಅವ್ರಿಗೆ ಒಳ್ಳೆ ಗಾಡಿ ಕೊಟ್ಟಿದ್ದಾರೆ. ಇದೇನು ಟೆಸ್ಟ್ ಮಾಡ್ಕೊಂತೆಲ್ಲ ಏನು ಕೊಟ್ಟಿರೋದಲ್ಲ, ಅದು ಹಿಂಗೆ ರೈಡ್ ಮಾಡ್ಕೊಂತ ಕೊಟ್ಟಿರೋದಷ್ಟೇ. ನನ್ನ ಹತ್ರ ಯಾವುದು ADV ಇಲ್ವಲ್ಲ ಈಗ, ಸೊ ಓಟ್ ಬಾಪಿ ಅಂತ ಕೊಟ್ಟಿರೋದು. Such a nice sweet gesture from them. ನಡಿ ಮಚ್ಚ, ಎತ್ಕೊ ಮುಂದೆ ಬಾ, ಮುಂದೆ ಬಾ.
ಸೊ ಅದು ಡ್ಯಾಡಿ, ಇದು ಮಗು, ಇದು ಚಿಕ್ಕ ಮಗು, ಎಳೆ ಮಗು ಇದು. ಡ್ಯಾಡಿಗೆ ಚಿಕ್ಕ ತಮ್ಮದಿರಲ್ಲ, ಬೇರೆಯವ್ರವ್ರೆ. ಇದು ಮಗ, ಇದು ಆ್ಯಕ್ಚುಲಿ ಮಗು, ಎಂಟ್ರಿ ಲೆವೆಲ್ GS. ಇಲ್ಲೇ ಮಿನಿ ಆಫ್ ರೋಡ್ ಮಾಡ್ಬೋದಲ್ಲೋ, ಸಖತ್ತಾಗೈತೆ ಇವ್ರ ಲೊಕೇಶನ್. ತಾರೆಲ್ಲ ತೊಗೊಂಬಂದ್ರೆ ಸಖತ್ತಿಲ್ಲಿ. ಸೊ ಒಳ್ಳೆ ಎಲಿವೇಷನಲ್ಲಿದೆ ಮನೆ ಇದು, ತುಂಬ ಚೆನ್ನಾಗಿ ಮಾಡೋರೆ. ಬಟ್ ನಂಗನ್ಸೋದು ಸೀಟ್ ಕೂಡ been a little more comfortable ಇದರಲ್ಲಿ, ಯಾಕಂದರೆ ಸ್ವಲ್ಪ ಹಾರ್ಡಿದೆ ಕುಷನ್, ಇನ್ನೊಂಚೂರು ಸಾಫ್ಟ್ ಮಾಡಬೇಕಾಯ್ತು ಅವ್ರು. ಎಂಟ್ರಿ ಲೆವೆಲ್ ಸೆಗ್ಮೆಂಟ್ ಅಲ್ವಾ, ಎಲ್ಲದನ್ನೂ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ ಅಂದರೆ ಅದಕ್ಕೆ ಅವ್ರು ದೊಡ್ಡ ದೊಡ್ಡ ಗಾಡಿಗಳು ಇಟ್ಟಿರೋದು. ಎಲ್ಲ ಇದರಲ್ಲೇ ಕೊಟ್ಬಿಟ್ರೆ ಇನ್ನು ಬೇರೆ ಗಾಡಿಗಳು ಏನಕ್ಕೆ? ಇಲ್ಲ ಇಲ್ಲ ಬಿಡ್ತಾರೆ ಇವತ್ತು, ಇವಾಗ ವೀಕ್ ಡೇ ಅಲ್ವಾ. ಅಲ್ಲಲ್ಲ ಏನು ಸ್ವಾಗೋ ಇನ್ನ ಇದು, ನಕ್ಕನ್ ಬಾ ಅಂತ ಬರ್ತಾ ಇದ್ದೆ ರೋಡ್ಗೆ. ಸೊ ಸ್ನೇಹಿತರೆ, ಈ ರೋಡ್ ಏನು ನೋಡ್ತಾ ಇದ್ದೀರಾ, ಲಾಸ್ಟ್ ಟೈಮು ನಾನು GK ಅವರೆಲ್ಲ ಬಂದಿದ್ದಾಗ ಇಲ್ಲೊಂದು ಬೈಸನ್ ಇತ್ತು, ಬೈಸನ್ ಓಡಾಡ್ತಾ ಇತ್ತು. ಇಲ್ಲೆಲ್ಲ ನಿಲ್ಲಿಸ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿದ್ವಿ, ಅದೇ ರೋಡೇ ಇದು. ಸೊ ಲಾಸ್ಟ್ ಟೈಮ್ ನಾವು ಬಂದಾಗ ಬಿಡಲಿಲ್ಲ ನಮ್ಮನ್ನ ಮುಳ್ಳಯ್ಯನಗಿರಿಯಲ್ಲೇನೋ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ತುಂಬ ಕ್ರೌಡ್ ಇದೆ, ಟೂರಿಸ್ಟ್ಗಳಿಗೆ ಸೇಫ್ ಅಲ್ಲ ಅಂದ್ಬಿಟ್ಟು DC ಆರ್ಡ್ರಿಂದ ಕ್ಲೋಸ್ ಮಾಡಾಕ್ಬಿಟ್ಟಿದ್ರು. ಈ ಸತಿ ಹೋಪ್ಫುಲಿ it's open. ನಾವು ವೀಕ್ ಡೇಲಿ ಬಂದಿದ್ದೀವಿ, ಅದಕ್ಕೇ ವೀಕೆಂಡ್ ಕಷ್ಟ ಅಂದ್ಬಿಟ್ಟು. ಯಾವ್ದಾನ ಸಿಕ್ಬೇಕು ಕಾಡೆಮ್ಮೆ ಇವಾಗ. ಕಾಡೆಮ್ಮೆಯಲ್ಲಿ ಈ ಗಜಾನೆ ಐತಲ್ಲ ನಮ್ಮ ಹತ್ರ, ಆನೆ, ಆನೆನ ಎಮ್ಮೆನ ನೋಡೇ ಬಿಡೋಣ ಇವತ್ತು. ಸೊ ಎಸ್ಟೇಟ್ಗಳ ಮಧ್ಯೆ ಓಡಾಡ್ತಾ ಇರುತ್ತೆ ಅನ್ಸುತ್ತವಲ್ಲ. ಸೊ ಈ ಗಾಡಿದು ಪವರ್ ಬ್ಯಾಂಡ್ ಸ್ಟಾರ್ಟ್ ಆಗೋದು 6000 RPM ಮೇಲೆ, ಥರ ಒಳ್ಳೆ ಟರ್ಬೋ ಬೂಸ್ಟ್ ಥರ ಅನಿಸುತ್ತೆ. ಚೆನ್ನಾಗಿದೆ ಪವರೆಲ್ಲ. G310 GS ಹೋಗ್ತಾ ಇದೆ. ಇನ್ನೊಂದು ಬೇರೆ ಕಲರ್, ವೈಟ್ ಕಲರು, ಹಾಂ ರ್ಯಾಲಿ ಕಲರೇ ನೋಡಿ. ಹಾಂ ಈ ಜಂಕ್ಷನ್. ಏ ಇಲ್ಲ ಗುರು, ಸ್ಟ್ರೈಟ್ ಐತಲ್ಲ. ಇಲ್ಲೇ ಅವರಲ್ಲ ಬಾಯ್ಸವ್ರನ್ನ ಕೇಳ್ಬಿಡ್ತೀನಿ ತಡಿ. ಬ್ರದರ್, ಮುಳ್ಳಯ್ಯನಗಿರಿ ಮೇಲೆ ಹೋಗ್ಬೇಕಾ? ಹಿಂಗೆ ಅಲ್ವಾ? ಓಕೆ ಓಕೆ, ಬಟ್ ಬೋರ್ಡ್ ಹಿಂಗೆ ತೋರಿಸ್ತಾ ಇದೆ. ಹೌದಾ? ಸ್ಟ್ರೈಟೇ ಮಚ್ಚ, ಕರೆಕ್ಟ್ ಹಂಗೆ ಹೋಗ್ಬೇಕಂತೆ. ಹಾಂ, ಇಲ್ಲೆಲ್ಲ ಮರ ಬಿದ್ದಿದೆ, ಸ್ಲೋ ಡೌನ್.
Wow, what a view man. ಅಲ್ಲೋಡಪ್ಪ left side view. ಉಫ್, ಇಲ್ಲಿಂದ ಫುಲ್ ಗಾಳಿ ಬೀಸೋಕೆ ಸ್ಟಾರ್ಟ್ ಆಗುತ್ತೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಷ್ಟು ಗಾಳಿ ಬೀಸುತ್ತೆ ಇಲ್ಲಿ. BMW breaks ಗುರು, ಅದು ದೊಡ್ಡ ಗಾಡಿ ಆಗನ ಆಗಿರಲಿ ಚಿಕ್ಕ ಗಾಡಿ ಏನ ಆಗಿರಲಿ ಸರಿಯಾಗಿ ಹಿಡಿತೈತೆ ಮೋನ್. ಯಾವ ಕಡೆನಪ್ಪ ಇಲ್ಲಿ? ಮುತ್ತೋಡಿ, ಚಿಕ್ಕಮಗಳೂರು, ಮಣಿಗೆ, ಮಹಲ್. ಏ ಮಹಲ್ ನಮ್ಮ 9 ಕಿಲೋಮೀಟ್ರ್. ನಾವು ಸ್ಟ್ರೈಟೇ ಹೋಗ್ಬೇಕಲ್ವಾ ಹಂಗಾರೆ? ಮಹಲ್ಗೆ ನಾವು ಹೋಗ್ಬೇಕಾಗಿರೋದು ಈಗ. Hi bro.
DV ಅಲ್ವಾ ಬ್ರೋ?
ಬ್ರೋ ಹೌದೌದು, ಹೆಂಗೆ ಗೊತ್ತಾಯ್ತು?
DV ಅಲ್ವಾ? ಬರೀ ಗೊತ್ತಾಗ್ಲಿಲ್ಲ ಬ್ರೋ.
ಹಾಂ, ಅಲ್ಲ ಗಾಡಿ ಬೇರೆ ಇತ್ತಲ್ಲ, ಹೆಂಗೆ ಕಂಡು ಹಿಡಿದ್ರಿ ಅಂತ.
ಬೇರೆ ನಮ್ಮ ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಈ ಐಸ್ ನೋಡಿದ್ರೆ ಗೊತ್ತಾಗುತ್ತೆ. ಗಾಡಿ ನೋಡಿ ಕಂಡುಹಿಡಿಲಿಲ್ಲ, ice ನೋಡಿದ್ನಲ್ಲ ಅವಾಗ ಗೊತ್ತಾಯ್ತು.
Thank you thank you. ಯಾವ್ರು ನೀವೆಲ್ಲ?
ಬೆಂಗಳೂರು.
ಹೌದಾ? ಇದು ಮುಳ್ಳಯ್ಯನಗಿರಿ ಹಿಂಗೆ ಸ್ಟ್ರೈಟ್ ಹೋಗ್ಬೇಕಾ?
ಹಿಂಗೆ ಮುಳ್ಳಯ್ಯನಗಿರಿ ಹಿಂಗೆ ಇವಾಗ ಅಲ್ಲಿ ಹಿಂಗೆ ವಾಪಸ್ ಹಿಂಗೆ ಹೋಗ್ಬೇಕು ಅಲ್ಲಿ.
ನಾವು ಹಿಂಗೆ ಬಂದಿದ್ವು. ಹಾಂ,
ಅಂದರೆ
ಅಲ್ಲಿ ಡೌನ್ ಇಳಿದ್ಬಿಟ್ಟು ತಿರ್ಗಾ ರೈಟ್ಗೆ ಹೋಗ್ಬೇಕಲ್ಲ, ಅಲ್ಲಿ ಹೋಗ್ಬೇಕು.
ಮುಳ್ಳಂಗಿರಿ ನಾವು ಇವಾಗ ಅಲ್ಲಿಗೆ ಹೋಗಿದ್ದೆ ಬಂದ ವಾಪಸ್ಸು. ಎಷ್ಟು ಕಿಲೋಮೀಟರ್ ಹೋಗ್ಬೇಕು ಬ್ರೋ ಇವಾಗ ಈ ಕಡೆ?
ಅದೇ ನಾವು ಬಂದ್ವಲ್ಲ ವಾಪಸ್ಸು ಮಾಮೂಲಿ.
ಸೇಮ್ ಇದೆ, ಒಂದೇ ರೋಡ್, ಒಂದೇ ರೋಡ್ ಕಂಟಿನ್ಯೂ.
ಸೇಮ್ ಇದು ಒಂದೇ ರೋಡು.
ಹಾಂ,
ನೀವು ಅಲ್ಲಿ ಒಂದ್ ಕಡೆ ರೈಟ್ ತಗೋಬೇಕು.
ಡಿವಿಷನಲ್ಲಿ ರೈಟ್ ಬರುತ್ತಲ್ಲ, ಅಲ್ಲಿ ರೈಟ್ ತಗೋಬೇಕಿತ್ತಾ? ಅಲ್ಲಿ ನಾನು ಕೇಳಿದೆ, ಅವ್ರು ಹಿಂಗೋಗಿ ಅಂತ ಹೇಳ್ಬಿಟ್ಟು ಹಿಂಗೆ ಕಳಿಸಿದ್ರು.
ಅದು ಬಾಬಾ ಬುಡಂಗಿರಿಗೆ ಹೋಗುತ್ತೆ.
ಓ, ಹಂಗಾರೆ ಅಲ್ಲೇ ರೈಟ್ ತಗೋಬೇಕಿತ್ತ ಮುಳ್ಳಯ್ಯನಗಿರಿಗೆ? ಅಲ್ಲೇ ಮಿಸ್ ಮಾಡ್ಬಿಟ್ರಿ ಮ್ಯಾಮ್ ನಾವು.
ಹಿಂಗ್ ಹೋಯ್ತಲ್ಲ, ಇದೇ ತರ ರೋಡ್ ಬರುತ್ತೆ ಹಿಂಗೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನಾವು ಅಲ್ಲಿಂದಾನೆ ಬಂದು ಅವ್ರು ಕನ್ಫ್ಯೂಸ್ ಮಾಡ್ಬಿಟ್ರು ಅಲ್ಲಿರೋರು ಯಾರೋ. ಇರಲಿ ಬಿಡಿ, ಪರವಾಗಿಲ್ಲ, ಹಿಂಗೆ ಬರೋವಾಗ ನೋಡ್ಕೊಂತೀವಿ.
ಹಿಂಗೆ ಹೋಯ್ತಿರಲ್ಲ, ಹೆಂಗೋ ಸಿಟಿ ಹಿಂಗೆ ಹೋಗ್ಬೇಕು.
ಹಾಂ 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 ಸರಿ. ಥೋ ತರಿಕೆ ಅವ್ರು ಯಾರು ಅವ್ರಲ್ಲೇ ಥೂ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬೇಕು. Full fog. Honnamanahalli ಜನ್ಮಭೂಮಿಯನ್ನು ಪ್ರೀತಿಸಿ. ಓ ಇದು ಹೌದು, ಫಾಲ್ಸು. ನಿಲ್ಸೋದಾ? ವಾಡ, ಎಲ್ಲ ರೋಡ್ಗಳು ಕಾಣಿಸ್ತೈತೆ ಇಲ್ಲಿಂದ. ಇಲ್ಲಿ ತಾನೆ? ಏ ಇರು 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 ಇರು. ಅದು ಒಂದು ಆ್ಯಂಗಲ್ವರೆಗೂ ಅಷ್ಟೇ, ಆಮೇಲಿಂದ ಹಿಡಿಯೋಕ್ಕಾಗಲ್ಲ, ಅದು ಸೊಂಟ ಕಿತ್ತೋಗುತ್ತೆ. ಫುಲ್ ಡೌನ್ ಇಕ್ಕೊಂಡಿದೆ ತಾನೇ ಸೀಟು?
ನಾನು ಬೆಂಡ್ ಮಾಡ್ಬಿಟ್ಟೆ ಜಾಸ್ತಿ ಗಾಡಿ.
ಹಾಂ, ಬೆಂಡ್ ಮಾಡಬಾರ್ದು. ಇದು ಈ ಕಡೆ ಸ್ಲೋಪ್ ಬೇರೆ ಐತಲ್ಲ. ಓ, ಆಲ್ರೆಡಿ ಫಾಗ್ ಬಂದ್ಬಿಡ್ತು ನೋಡು, ಅಷ್ಟು ಬೇಗ ಏನು ಕಾಣಿಸ್ತಾ ಇಲ್ಲ ಇವಾಗ.
ಮೋನ್ ಮೋನ್ DRL ಆನೇ ಇದೆ, ಬಟ್ ತುಂಬ ಡಿಮ್ ಇದೆ. ಅದೇನೋ ಸೆಟ್ಟಿಂಗ್ ಇರ್ಬೇಕು ನೋಡಿ ಬ್ರೋ. ಇಲ್ಲ ಬ್ರೋ, ಅಷ್ಟೇ ಅದು. ಅದು ಲೋ ವೋಲ್ಟೇಜ್ ಕೊಟ್ಟೋಗ್ಬಿಟ್ಟೈತೆ ಗಾಡಿ. ಇವನೈನ್ ಇದಕ್ಕೆ ನೋಡಿ ಎಷ್ಟು ಬ್ರೈಟ್ DRL ಕೊಟ್ಟಿದ್ದಾನೆ. ಹಾಂ, ಅದು ಸೊಂಟ ಹಿಡ್ಕೊಳ್ಳುತ್ತೆ, ಸ್ವಲ್ಪ ಸ್ಟ್ರೆಚ್ ಮಾಡ್ಕೊ, ನೀನು ಸ್ಪ್ರೈನ್ ಆಗಿಬಿಡುತ್ತೆ ಬ್ಯಾಕ್ ಮಸಲ್ ಫುಲ್ಲು.
ಕಾಲು ಹಿಂದೆ ಹಿಂಗೆ ಲಾಕ್ ಮಾಡಿ ಟ್ರೈ ಮಾಡಿ, ಬೆಂಡಾಗ್ಬಿಟ್ಟು ಲಾಕ್ ಮಾಡಿ, ರಿಲ್ಯಾಕ್ಸ್ ಆಗುತ್ತೆ. ಕಾಲು ಮಡ್ಚಿ ಒಂಚೂರು, ಮಡ್ಚ್ಬಿಟ್ಟು ಹಿಂದಕ್ಕೆ ಮಾಡಿ, ಆಮೇಲೆ ಹಂಗೆ ಸ್ಟ್ರೆಚ್ ಮಾಡಿ.
ಈ ದೊಡ್ಡ ದೊಡ್ಡ ಎಡೆ ಇದೇ ಪ್ರಾಬ್ಲಮ್. ಒಂಚೂರು ಆ ಕಡೆ ಈ ಕಡೆ ಬಗ್ಸಿದ್ರೆ ಮುಗೀತು, ಹಿಡಿಯೋಕ್ಕಾಗೋದೇ ಇಲ್ಲ ಅದನ್ನ.
ಈ ಕಡೆ ವಾಲ್ತಿದ್ದಂಗೆ ಒಂದು ಆ್ಯಂಗಲ್ ಮೇಲೆ ಆಟೋಮೆಟಿಕ್ ಪುಸ್ತಕ ಅಂತ ಹೋಗ್ಬಿಡುತ್ತೆ.
ಸಾಕಾದಾಗೈತೆ ವೆದರ್. ಮುಳ್ಳಯ್ಯನಗಿರಿ ಒಂದು ಮಿಸ್ ಮಾಡ್ಕೊಬಿಟ್ರಿ. ವಾಪಸ್ ಬರೋವಾಗ ಈ ರೂಟಲ್ಲಿ ಬರೋಲ್ಲ ತಾನೇ ನಾವು ಮತ್ತೆ? ಅವೆಲ್ಲ ಆಂಧ್ರ ಆಂಧ್ರ ಒಳ್ಳು. ಹಿಡಿಯೋ ಹಿಡಿಯೋ ಬೇಗ ಲೇ ರೆಡ್ಡಿ. ಲೋ ರಾಜ್ಕುಮಾರ, ಹುಷಾರು ಕಣ ಮಚ, ಜಾಸ್ತಿ ಎಲ್ಲ ಬಗ್ಸಕ್ಕೆ ಹೋಗ್ಬೇಡ ಅದನ್ನ. ನೀನೇ ಬಕ್ಕೊಂಬಿಡ್ತೀಯ ಬಕ್ಕೊಂಬಿಡ್ತೀಯ ಆಮೇಲೆ ನೀನು. ಹಾಂ ಹಾಂ, ಅದು ಒಂದು ಆ್ಯಂಗಲಲ್ಲಿ ಹೋಗಿ ಕುತ್ಕೊಳ್ಳುತ್ತೆ ಅದು. ಇದು ಬಾಕ್ಸರ್ ಇಂಜಿನ್ ಅಡ್ವಾಂಟೇಜ್ ಅದು. ಅದೇ ನೀನು ಟೈಗರ್ ಎಲ್ಲ ಎತ್ಕೊಂಡ್ರೆ ಫುಲ್ ಬಿದ್ದೋಗುತ್ತೆ. ಲೇ ಬಾರ ತಿಗಾಮಸ್ಕೊಂಡು ಮನೆಗೆ ಹೋಗ್ಬೇಕು ಲೇ. ಸ್ವರ್ಗಕ್ಕೆ ದಾರಿ ಅಂತೆ. ಅಮಾವಾಸ್ಯೆ ದಿವಸ ಆಡೋ ಮಾತುಗಳ ಅದು. What we missed at Mullayanagiri, we got it at Baba Budangiri. Galikere left, Manikyadhara right. ಇಲ್ಲೇನು ರೆಸ್ಟ್ರಿಕ್ಷನ್ ಇಲ್ಲ ಅನ್ಕೋತೀನಿ, ಗಾಡೀಲಿ ಹೋಗೋರು ಹೋಗ್ಬೋದು ಅನ್ಕೋತೀನಿ. ಪಟ್ಲ ಬೆಟ್ಟ ಫುಲ್ ಕ್ಲೋಸ್ ಮಾಡಿದ್ರು ಈಗ, not allowed for public also. ಓ, ಇಲ್ಲಿಂದ ಟರೈನ್ ಸ್ವಲ್ಪ ಕಷ್ಟ ಇದೆ ಮಚ. ಮಚ ಬೇಕಂದ್ರೆ ನೀನು GSN ಇಲ್ಲಿ ನಿಲ್ಲಿಸ್ಬಿಡು ಬಾಬಾ, ಒಂದು ಶಾಟಲ್ಲಿ ಬಂದ್ಬಿಟ್ಟು ನಿಲ್ಲಿಸ್ಬಿಡ ಅಲ್ಲಿ ಮಧ್ಯ.
ಹತ್ತು ಗುರು, ಹತ್ತು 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 ಹತ್ತು. ಎಲ್ಲರೂ ದೊಡ್ಡ ದೊಡ್ಡ ಎಡಿವಿಗೆ ಶಿಫ್ಟ್ ಆದರೆ ಅದೂ ಡಿಸ್ಅಡ್ವಾಂಟೇಜ್, ಈ ಥರ ಎಲ್ಲ ಮಾಡೋಕ್ಕಾಗಲ್ಲ ಅವಾಗ. ಟ್ರಾನ್ಸಾಲ್ಪ್ ಎಲ್ಲ ಓಕೆ ಗುರು, ಬಟ್ ಸ್ವಲ್ಪ ನೋಡ್ಕೊಬೇಕು ಟ್ರಾನ್ಸಾಲ್ಪ್ ಎಲ್ಲ. ಈಗ ಹೊಸ್ದಾಗಿ ಬಿಟ್ಟಿರೋ D800D ಅದು ಚೆನ್ನಾಗಿದೆ ವಿಶ್ರಾಮ್. ಇಷ್ಟೇ ಏನೋ ಮಾಡ್ತೀವಿ ಇಲ್ಲಿ ಹಾಕೊಂಡು, ಏನೂ ಇಲ್ಲ ಮಾಮಿಲಿ. ಸೊ ಡಾರ್ಲಿಂಗ್ ಶಿವಾಗ ಹೊಟ್ಟಿದ್ದೀವಿ BHADRA TIGER RESERVE. But ಅಲ್ಲಿ ಸೀನ್ ಏನಂದರೆ ಅಲ್ಲಿ ಕ್ಯಾಮ್ರಾಸ್ ಎಲ್ಲ ಅಲೋ ಇಲ್ವಂತೆ. ಸೊ ನಾವು ಗೋಪುರ ಎಲ್ಲ ಅನ್ಮೌಂಟ್ ಮಾಡಿ ಜಾಬಲ್ಲಿ ಇಟ್ಕೋಬೇಕು. We are not suppose to take any pictures or videos inside. So ನಿಮಗಂತೂ ತೋರ್ಸೋಕ್ಕಾಗಲ್ಲ. ಇದು ನಮ್ಮ ಕೆಲವು ವ್ಲಾಗರ್ಸು ಮಾಡಿರೋ ಬ್ಲಂಡರ್ ಅಂತೆ ಇದು, <laughs> ನಾನು ಕೇಳಿರೋ ಸ್ಟೋರಿ ಪ್ರಕಾರ. ಅದೇನು ಎಕ್ಸಾಕ್ಟ್ ಸೀನ್ ಅಂತ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ಇಲ್ಲಿ ವಿಡಿಯೋಗ್ರಫಿ ಅಲೋ ಇಲ್ಲ ಈಗ. ಓ, ಆಫ್ ರೋಡ್ ಮುಗಿಸ್ಕೊಂಡು ಬರ್ತಾ ಇದೆ ಎಕ್ಸ್ಪಲ್ಸು. ಹಾಂ, ಫುಲ್ ಸ್ಲಶ್ ಆಗಿತ್ತಲ್ಲ. ಏನಪ್ಪ ಇದೇ ರೂಟಲ್ಲೇ ವಾಪಸ್ ಬರ್ಬೋದು ಅಂದರೆ ನಾವು ಮುಳ್ಳಯ್ಯನಗಿರಿನೂ ನೋಡ್ಕೊಂಡು ಹೋಗ್ಬೋದು. ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ.
ರೋಡ್ ಸರಿ ಇಲ್ಲ, ರೋಡ್ ಫುಲ್ ಹಾಳಾಗಿದೆ, ಫುಲ್ ತುಂಬ ಗುಂಡಿ ಆಗಿದೆ, ದೊಡ್ಡ ಗುಂಡಿ ಇದೆ. 1 ಅವರ್ ಏನೈತೆ 1 ಅವರ್ ಪಾಸ್ ಆಗಬೇಕು.
ಓ, 1 ಅವರ್ ಒಳಗಡೆ ಪಾಸ್ ಆಗ್ಬೇಕು ಟೈಮ್ ಲಿಮಿಟು. ಫೋಟೋ ವೀಡಿಯೋ ಏನೂ ಇಲ್ಲಲ್ಲ?
ಎಲ್ಲ ತೆಗೀರಿ, ಎಲ್ಲ ತೆಗೆದು ಬ್ಯಾಗಲ್ಲಿ ತೆಗೀರಿ ತೆಗೀರಿ.
ಹಾಂ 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 ಹಾಂ, ತೆಗಿತೀವಿ ತೆಗಿತೀವಿ. ಸೊ ಎಂಟ್ರಿ ಪಾಯಿಂಟಲ್ಲಿದ್ದೀವಿ. Beyond this point no videography, no photography, nothing. 1 hour limit. But ಇಲ್ಲಿ ಟೈಗರ್ ಇದೆಯಾ ಸರ್ ಇಲ್ಲಿ ಒಳಗಡೆ?
ನಿಮ್ಮ ಅದೃಷ್ಟ,
ಹೌದಾ? ಬಟ್ ಡೇಂಜರ್ ಇಲ್ವಾ ಟೂ ವೀಲರ್ಸ್ ಅವ್ರಿಗೆಲ್ಲ? ಹಾಂ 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 ಹಾಂ
ಯಾವುದು ಅಟ್ಯಾಕ್ ಮಾಡಿಲ್ಲ ಅಂಥದ್ದು ಏನೇನಿಲ್ಲ. ನೋಡಿದ್ರ ದೂರದಲ್ಲೇ ನೋಡಿದ್ರ ಖುಷಿ ಪಡ್ಬೇಕು, ಸುಮ್ಮನೆ ಹೋಗ್ಬೇಕು.
ಹಾಂ.
ಅದಕ್ಕೆ ಕೆಣ್ಕಾಕ್ ಹೋದ್ರೆ ಓಕೆ.
Okay, let's remove the camera.
1 hour later.
Okay, ಬಂದ್ವಿ the other side of the check post. ಆಚೆ ಬಂದ್ವಿ ಈಗ. ಸೊ ಕ್ಯಾಮ್ರಾ ಎಲ್ಲ ವಾಪಸ್ ಮೌಂಟ್ ಮಾಡಿಕೊಂಡು ಸಖತ್ತಾಗಿತ್ತು ಗುರು ಅಡ್ವೆಂಚರ್. ನೋಡಿ ನಮ್ಮ ಗಾಡಿ ಕಥೆಗಳು ಫುಲ್ ಒಂದು ರೇಂಜಿಗೆ. ಈ ಶೂಸ್ ಒಳಗಡೆ ಒಂದು ಚೂರು ನೀರು ಹೋಗಿದೆ, ಒಂದು ಕಡೆ ಸಿಕ್ಕಾಪಟ್ಟೆ ಡಿಪ್ಪಿತ್ತು. ಅಲ್ಲಿ ನಾನು GSನ ನಮ್ಮ ಮೋಹನ್ ಕೊಟ್ಟು 310ನ ನಾನು ಇದೆತ್ಕೊಂಡೆ, ಯಾಕಂದರೆ ನಾನು ಹೈಟ್ ಇದ್ದೀನಲ್ಲ, ಇದನ್ನ ಹ್ಯಾಂಡಲ್ ಮಾಡೋದು ಈಸಿ ಅಂದ್ಬಿಟ್ಟು. ಎಲ್ಲ ಗಾಡಿಗಳು ಒಂದು ಕಡೆಯಿಂದ ಚಿತ್ರಾನ್ನ ಆಗ್ಬಿಟ್ಟಿದ್ದಾವೆ ನೋಡಿ, ಫುಲ್ಲು ಫುಲ್ ಕೆಸರು. ಯಪ್ಪ, ಫುಲ್ ಚಿತಾಲ್ ಪತಾಲ್ ಸಕ್ಕತ್ತಾಗಿದೆ ಇಲ್ಲಂತೂ. ಸೊ ನೆಕ್ಸ್ಟ್ ಟೈಮ್ ಪಕ್ಕ ತಾರಲ್ಲಿ ಬರ್ತೀವಿ.
40 ಮಿನಿಟ್ಸ್ ಬ್ರೋ ಬಂದಿರೋದು ನಾವು. 11:45 ಅಲ್ಲಿ ಹತ್ತಿದ್ದು, 11:25 ಇಲ್ಲಿದ್ದೀವಿ.
ಅದೇ 1 ಅವರ್ ಅದಕ್ಕೆ ಟೈಮ್ ಕೊಟ್ಟಿರೋದು ಅವರು.
12:25 ಆಚೆ ಬಂದಿದ್ದೀವಿ. 40-45 ಮಿನಿಟ್ಸಲ್ಲಿ ಬಂದಿದ್ದೀವಿ.
ಕೀ ನನ್ನ ಹತ್ರನೇ ಐತೆ.
ಬಟ್ ಮೇನ್ ಅಂದ್ರೆ ಎಲ್ಲೂ ಏನೋ ಆಯ್ಕೊಂಡಿಲ್ಲ.
ಅದೇ ಆಯ್ಕೊಂಡಿದ್ರೆ
ಹಿಮಾಲಯ ಅವ್ರು ಆಯ್ಕೊಂಡು ಇಟ್ಟಾಡ್ಕೊಂಡು.
ಟೋಟಲಿ ವರ್ತ್ it ಗುರು ಜಾಗ ಅದು. ಟರ್ರೈನ್ ಓಡಿಸ್ಬಿಡ್ಬೋದು, ಸ್ಲಶಲ್ಲಿ ಓಡ್ಸೋಕ್ಕಾಗಲ್ಲ ಅವನ. ಏನು ಎಳ್ದಾಡ್ಬಿಡ್ತಾಯಿತ್ತು ಗಾಡಿ. ಥು. ಅಯ್ಯಯ್ಯೋ, ಏನು ನನ್ನ ಮಗನ, ನೀನು ಸಿಂಗಲ್ ಓಡಿಸ್ತಾ ಇದೆಯಾ, ನಾನು ಇಲ್ಲಿ 300 kg ಹಾಕೊಂಡು ಹೋಗ್ತಾ ಇರೋದಿಲ್ಲಿ. ಅಯ್ಯಪ್ಪ, ಯಾವ ಕಟ್ಟು ಗುರು ಅದು. ಹಿಂಗೆ ಬರ್ಬೇಕಾಗಿದ್ದಿದ್ದು ನಾವು. ಲೇ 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 ಲೇ, ಯಾಕೋ ರಾಜ್ಕುಮಾರ್? ಒಂದು ಬಾಕ್ಸ್ಗಳೆಲ್ಲ ಇದೆ. ದೇವುಡ ದೇವುಡ ಗುರು ಗಾಡಿ ಇದು. ಅಲ್ಲ, 1250.
ಮೊಬೈಲ್ ಅಲ್ಲೇ ಇರಲ್ಲ ನಿಮ್ದು?
ಇಲ್ಲ ಇಲ್ಲ ಬಿಡು.